Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮಮ್ಮ ತರಕಾರಿ ಬ್ಯಾಗ್ ಹಾಕ್ಕೊಂಡವ್ರೆ, ನನ್ನ ಮಗಳು ಸ್ಕೂಲ್ ಬ್ಯಾಗ್ ಹಾಕ್ಕೊಂಡವಳೆ. ಸುಮ್ಮನೆ ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂಗಡಿ ಹತ್ರ ಹೋಗ್ತಾ ಇದ್ದಾರೆ ಇಬ್ಬರೂ ಅಷ್ಟೇ. ಅವಳಿಗೆ ಯಾವಾಗ ನಾನು ಸ್ಕೂಲ್ಗೆ ಹಾಕ್ತೀನಿ ಅಂತ ಕೇಳ್ತಾ ಇರ್ತೀರ ನೀವು. ಅವಳಿಗಿನ್ನ ಎರಡು ವರ್ಷ ಆಗಿಲ್ಲ ಅಲ್ವಾ, ಎರಡು ವರ್ಷ ಆದಮೇಲೆ ಪ್ಲೇ ಹೋಮ್ಗೆ ಹಾಕ್ತೀನಿ. ಜಸ್ಟು ಪ್ಲೇ ಹೋಮ್ ಬರುತ್ತಲ್ಲ, ಸಣ್ಣ ಮಕ್ಳ ಜೊತೆ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಆ ಥರ ಪ್ಲೇ ಹೋಮ್ ಬರುತ್ತಲ್ಲ, ಅದಕ್ಕೆಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ನಮ್ಮ ಮನೆಯಿಂದ ನಾನು ಎಲ್ಲಿ ರೋಡ್ ಎಂಡಿಗೆ ಝೂಮ್ ಮಾಡಿದ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು ವೀಡಿಯೋ. ಮತ್ತು ಮಳೆ ಅಂತ ಹೇಳಿ ನಾನು ಯಾವಾಗಲೂ ಎವ್ರಿ ಟೈಮ್ ಹೇಳ್ತಾ ಇರ್ತೀನಿ, ಮಳೆಗಾಲ ಬಂದರೆ ಸಂಜೆ ಟೈಮ್ ಏನಾದರೂ ಇರಬೇಕು ಈ ಥರ ಬಿಸಿ ಬಿಸಿ ತಿನ್ನೋಕ್ಕೆ ಅಂತ. ನಮ್ಮಮ್ಮ ವಡೆ ಮಾಡ್ತಾಯಿದ್ರು. ನಮ್ಮಮ್ಮ ವಡೆ ಸಖತ್ತಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ವಡೆ. ನಮ್ಮಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ವಡೆ. ಮತ್ತು ಚಿತ್ರಾನ್ನ ಮಾಡಿದ್ವಿ, ಮತ್ತು ಒಂದು ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಅದು ಪಾಪುನೂ ತಿಂತಾಳೆ, ಹಾಗಾಗಿ ಅವಳಿಗೆ ಮತ್ತು ನನಗೆ ಸೋಮುಗೆ ಮೂರು ಜನಕ್ಕೂ ಹೆಸ್ರು ಕಾಳು ನೆನೆಸಿಟ್ಟು ಒಂದು ಸ್ವಲ್ಪ ಮೊಳಕೆ ಬರೋವರೆಗೂ ಬಿಟ್ಬಿಟ್ಟು ತಿಂತೀವಿ. ಇಲ್ಲಾಂದರೆ ನೆನೆದಿದ್ರೆ ಹಾಗೆ ತಿನ್ಕೊತೀವಿ ಆ ಥರ. ನಮ್ಮ ಪಾಪು ಕಾಳು ಇಷ್ಟಪಡ್ತಾಳೆ, ಅದೇನೋ ಗೊತ್ತಿಲ್ಲ, ಕಾಳೆಲ್ಲ ಬೇಯಿಸ್ಬಿಟ್ಟು ಬೇಯಿಸ್ಬಿಟ್ಟು ಕೊಟ್ಟರೆ ತುಂಬ ಇಷ್ಟಪಡ್ತಾಳೆ. ಹೆಸ್ರು ಕಾಳು ಮಾತ್ರ ಹಸಿದೇ ಕೊಡ್ ಕೊಡ್ತೀನಿ, ತಿನ್ಕೋತಾಳೆ ಆರಾಮಾಗೆ. ಚಿತ್ರಾನ್ನ ರೆಡಿಯಾಗಿತ್ತು ಬೆಳಗ್ಗೆ ತಿಂಡಿಗೆ. ಚಿತ್ರಾನ್ನ ಜೊತೆ ವಡೆ ಅಷ್ಟೇ ಬ್ರೇಕ್ಫಾಸ್ಟ್ಗೆ. ತುಂಬ ಜನ ಹೇಳ್ತಾ ಇರ್ತೀರಾ ಡೈಲಿ ವೀಡಿಯೋ ಮಾಡಿ, ಡೈಲಿ ವೀಡಿಯೋ ಹಾಕಿ ಅಂತ ಹೇಳ್ತಾ ಇರ್ತೀರಾ. ಹೌದು, ಮಾಡಬೇಕು. ನಾನು ಸರಿಯಾಗಿ ವ್ಲಾಗ್ಗಳನ್ನ ಮಾಡ್ಕೋತಾ ಇಲ್ಲ ಆ್ಯಕ್ಚುಲಿ ಇತ್ತೀಚೆಗೆ. ಮಾಡಬೇಕು ನಾನು ಇವಾಗ ಇನ್ಮೇಲಿಂದ ಕರೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸಂಡೇ ಸ್ಯಾಟರ್ಡೇ ಬಂತಲ್ವಾ, ಸಂಡೇ ಸ್ಯಾಟರ್ಡೇ ಆದಮೇಲೆ ಪಾಪುಗೆ ಗೇಮಿಂಗಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅವತ್ತು ಹೇಳಿದ್ವಿ. ಅವತ್ತು ಆಗಿರಲಿಲ್ಲ ಗೇಮಿಂಗಿಗೆ ಕರ್ಕೊಂಡು ಹೋಗೋಕ್ಕೆ. ಅದಕ್ಕೇ ಮತ್ತೆ ಗೇಮಿಂಗ್ ಸೆಷನಿಗೆ ಕರ್ಕೊಂಡು ಹೋಗೋಣ, ಅವಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಕಾರ್ಡಲ್ಲಿ ದುಡ್ಡು ಹಾಗೆ ಇತ್ತು, ಒಂದು ಕಾರ್ಡ್ ಬೇರೆ ಕಳ್ಕೊಂಡಿದ್ವಿ, ಕಾರ್ಡಲ್ಲಿ ದುಡ್ಡು ಹಾಗೆ ಇತ್ತು ಇನ್ನೊಂದರಲ್ಲಿ. ಹಾಗಾಗಿ ಹೋಗೋಣ, ಕರ್ಕೊಂಡೋಗಿ ಆಟ ಆಡ್ಸೋಣ, ಇವಾಗ ಅವಳಿಗೆ ಗೊತ್ತಾಗತ್ತೆ ಎಲ್ಲ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ವಿ. ಪ್ರಿಯಾನೂ ಇದ್ಲಲ್ವ, ಅವಳಿಗೂ ಆಟ ಆಡ್ಸ್ದಂಗೆ ಆಗತ್ತೆ ಏನಾದ್ರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ಇಷ್ಟಪಟ್ಲು ಮಾತ್ರ.
ಹತ್ತುತ್ತಿದ್ದಾಳೆ ಅವಳ ನೆಕ್ಸ್ಟ್. ಬಾ, ಅಲ್ಲೋಗೋಣ ಬಾ. ಅಲ್ಲಿ ಕ್ಯಾಮ್ರಾ ಹತ್ರ ಕೈ ಇಟ್ಕೊಂಡಿದ್ಯಾ ನೀನು? ಜಸ್ಟ್ ಹಿಂಗ್ ಹಿಡ್ಕೋ ಸಾಕು. ಇಲ್ಲಿ ಹಿಂಗ್ ಹಿಡ್ಕೋ. ನೀನ್ ಹಿಂಗ್ ಹಿಡ್ಕೊಂಡ್ರೆ ಸಾಕು ಕೈಯಲ್ಲಿ.
ಈ ಕೈಯಲ್ಲಿ ಇಟ್ಕೋ. ಹಾ, ಅವಾಗ ಕೈ ನೋವು ಆಗಲ್ಲ. ಸ್ಟಾರ್ಟ್ ಮಾಡಿ. ಮಾಡ್ಲಾ? ಬರಲ್ಲ, ಆನ್ ಮಾಡಕ್ ಬರಲ್ಲ.
ಇಲ್ಲಿ ಏನಂತ ಹೇಳಿದ್ರೆ ಒಂದು ಕಾರ್ಡನ್ನ ಕೊಟ್ಟಿರ್ತಾರೆ, ಅದಕ್ಕೆ ರೀಚಾರ್ಜ್ ಮಾಡ್ಕೋಬೇಕು ನಾವು. ಮಾಡ್ಕೊಂಡಾದ್ಮೇಲೆ ಅದನ್ನು ಎಲ್ಲಿ ಬೇಕು, ನೀವು ಯಾವ ಗೇಮ್ ಆಡಬೇಕು ಅಲ್ಲಿ ಹೋಗಿ ಜಸ್ಟ್ ಅದನ್ನು ಟ್ಯಾಪ್ ಮಾಡಿದರೆ ಗೇಮು ಸ್ಟಾರ್ಟ್ ಆಗುತ್ತೆ. ಆ ಕಾರ್ಡನ್ನ ಸೋಮು ಕಾರಲ್ಲೇ ಬಿಟ್ಟು ಬಂದಿದ್ದರು, ಅದಕ್ಕೇ ಮತ್ತೆ ತೊಗೊಂಡು ಬರೋಕ್ಕೆ ಹೋದರು. ಅಲ್ಲಿವರೆಗೂ ನಾವು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ವಿ ಅಲ್ಲಿ ನಿಂತ್ಕೊಂಡು. ಯಾವ ಗೇಮು ಆಡೋದಕ್ಕಾಗಲ್ಲ ಕಾರ್ಡಿಲ್ಲ ಅಂತ ಹೇಳಿದರೆ.
ತೊಗೊಂಡು ಬಂದ ತಕ್ಷಣ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಏನು ಅಷ್ಟೊಂದು, ಒಂದು ವರ್ಷದಿಂದ ಒಂದು ಮೂರು ವರ್ಷದ ಒಳಗಿನ ಮಕ್ಕಳಿಗಂತ ಏನು ಚೆನ್ನಾಗಿರೋ ಗೇಮ್ ಇಲ್ಲ. ಮೂರು ವರ್ಷ ಆದಮೇಲೆ ಮಕ್ಳಿಗೆ ತುಂಬ ಚೆನ್ನಾಗಿರೋ ಗೇಮ್ಗಳು ಇರುತ್ತೆ. ಇದ್ರಲ್ಲಿ ಒಂದು ಅಡ್ವಾಂಟೇಜ್ ಏನು ನೋಡಿ, ಇವಾಗ ಆ ಮಗು ಪೇ ಮಾಡಿಲ್ಲ, ಇವಳ್ದು ಕಾರ್ಡಲ್ಲಿ ನಾವು ಟ್ಯಾಪ್ ಮಾಡಿದ್ವಿ. ಆರಾಮಾಗಿ ಇನ್ನೊಂದು ಮಗುನಲ್ಲಿ ಕೂರಿಸ್ಬಿಟ್ರು ಅವ್ರು ತೊಗೊಬಂದು. ಆರಾಮಾಗಿ ಈ ಥರ ಒಂದು ಯಾವ್ದಾದ್ರು ಮಕ್ಳು ಆಟಾಡ್ತಿದ್ರೆ ಎಲ್ಲ ಪೇರೆಂಟ್ಸ್ ಹಂಗಿರಲ್ಲ, ನಾನೇನೋ ಕೂರಿಸಿ ಅಂತ ಹೇಳಿದೆ, ಹೆಂಗೋ ಒಬ್ಬಳು ಓಡ್ತಾ ಇದ್ದಾಳೆ ಕೂರಿಸಿ ಅಂತ ನಾನು ಹೇಳಿದೆ ಅಷ್ಟೇ. ಆ ಥರ ಎಲ್ಲರೂ ಹಂಗೆ ಬಿಡೋದಿಲ್ಲ, ಏನೋ ಒಂಥರ ಅವ ಎರಡೆರಡು ಸೀಟ್ ಇದ್ರೂ ಅವ್ರ ಮಗುನೇ ಆಡಬೇಕು ಅಂತ ಅಲ್ಲಿ ಒಂಥರ ಇದು ಮಾಡ್ತಾರೆ. ಅಂದರೆ ಅವ್ರು ಪೇ ಮಾಡಿಬಿಟ್ಟು ಆಡಲಿ, ಅವ್ರು ದುಡ್ಡು ಕೊಟ್ಬಿಟ್ಟು ಆಡಲಿ, ಅವರು ಕಾರ್ಡ್ ಹಾಕ್ಬಿಟ್ಟು ಆಡಲಿ ಅಂತ ಇದು ಮಾಡ್ತಾರೆ. ನಾನು ಆ ಥರ ಎಲ್ಲ ಏನಿಲ್ಲ. ಅಲ್ಲಿ ಅವಳು ಆಟಾಡುವಾಗ ಯಾವ್ದಾದ್ರು ಮಗು ಇನ್ನೊಂದು ಮಗು ಬಂದರೆ ಪಕ್ಕದಲ್ಲಿ ಇನ್ನೊಂದು ಸೀಟ್ ಇದ್ದರೆ ಕೂರಿಸಿ ಅದನ್ನು ಅಂತ ಹೇಳ್ತೀನಿ ನಾನು. ಹಾಗೆ ಏನು ಅದೇನು ಒಂದು ಗೇಮಿಗೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಇರುತ್ತೆ ಈ ಥರ ಚಿಕ್ಕ ಚಿಕ್ಕ ಗೇಮ್ಗಳು. ಬಟ್ ದೊಡ್ಡ ದೊಡ್ಡ ಗೇಮಿಗೆಲ್ಲ ತುಂಬ ಚಾರ್ಜ್ ಮಾಡ್ತಾರೆ, ಏಯ್ಟಿ ರುಪೀಸ್ ನೈಂಟಿ ರುಪೀಸಿಂದ ಹಂಗೆ ಹೋಗುತ್ತೆ ಅನಿಸುತ್ತೆ. ನಮಗೂ ಗೊತ್ತಿಲ್ಲ, because ಆ ಕಾರ್ಡಲ್ಲಿ ಅಮೌಂಟಿಂದ ಏನು ತೋರಿಸಲ್ಲ ಅವರು. ಬಟ್ ಒಂದು ಸಾವಿರ ರೂಪಾಯಿ ಮಾಡಿದ್ರು ಒಂದು ನಾಲ್ಕೈದು ಗೇಮ್ ಆಡಿದ ತಕ್ಷಣ ಖಾಲಿನೇ ಆಗೋಗಿರುತ್ತೆ. ಒಂದು ಸಾವಿರ ರೂಪಾಯಿ ರೀಚಾರ್ಜ್ ಮಾಡಿದ್ರೆ ತೌಸಂಡ್ ಹಂಡ್ರೆಡ್ ರುಪೀಸ್ ಏನೋ ಮಾಡಿಸ್ಕೋತಾರೆ. ನಾಲ್ಕೈದು ಗೇಮ್ ಆಡ್ತಿದ್ದಂಗೆ ಖಾಲಿ ದುಡ್ಡು ಅಂತ ಹೇಳ್ತಾರೆ. ಅದು ಹೆಂಗೆ ಅವರು ಅದು ಯಾವ ಥರ ದುಡ್ಡು ಕಟ್ ಮಾಡ್ಕೋತಾರೋ ನನಗೋದು ಐಡಿಯಾ ಇಲ್ಲ. ಬಟ್ ನಿಜವಾಗ್ಲೂ ಮಕ್ಳಿಗೆ ತುಂಬ ಒಳ್ಳೆ ಪ್ಲೇಸ್ ಇದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಫೋರಮ್ ಮಾಲು ಕನಕಪುರ ಮೇನ್ ರೋಡಲ್ಲಿರೋದು. ನಿಮ್ಗೆ ಯಾರಿಗಾದ್ರೂ ವಿಸಿಟ್ ಮಾಡಬೇಕು ಅಂತಿದ್ರೆ ಬನ್ನಿ. ನೋಡಿ, ತೌಸಂಡ್ ರುಪೀಸ್ ಇತ್ತು ಆಲ್ರೆಡಿ. ಮತ್ತೆ ತಿರ್ಗಾ ಅವರಪ್ಪ ಇನ್ನೊಂದು ರೌಂಡ್ ಅವಳಿಗೆ ಯಾವ್ದ್ಯಾವ್ದು ಇಷ್ಟ ಆಡ್ಸೋಣ ಅಂತ ಹೇಳಿಬಿಟ್ಟು ಮತ್ತೆ ತಿರ್ಗಾ ಹೋಗ್ಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್ನ ಇದು ಮಾಡ್ಕೊಂಡು ಬಂದರು, ರೀಚಾರ್ಜ್ ಮಾಡ್ಕೊಂಡು ಬಂದರು ಅಲ್ಲಿ ಹೋಗಿ. ಅಂದರೆ ಅವ್ಳು ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಅವಳನ್ನ ಹೊರಗೆ ಕರ್ಕೊಂಡು ಹೋಗೋದು, ಅದೆಲ್ಲ ತುಂಬ ಇಷ್ಟಪಡ್ತಾರೆ. ನೀವೆಲ್ಲ ಕೇಳ್ತಿರ್ತೀರ, ನೀವು ಟ್ರಿಪ್ಪಿಗೆ ಹೋಗಲ್ವಾ, ಅಲ್ಲಿಗೆ ಹೋಗಲ್ವಾ, ಇಲ್ಲಿಗೆ ಹೋಗಲ್ವಾ. ನನಗೆ ನಿಜವಾಗ್ಲೂ ನನಗೆ ಕ್ಯಾರಿ ಮಾಡೋದು ತುಂಬ ನಾನು ಕಷ್ಟಪಡ್ತೀನಿ. ಅಂದರೆ ಎಲ್ಲ ಥಿಂಗ್ಸು ತೊಗೋಬೇಕು, ಒಂದು ಸ್ವಲ್ಪ ಎಲ್ಲದನ್ನು ಅವಳ್ದು ಐಟಮ್ಸ್ಗಳು, ಡೈಪರಿಂದ ಹಿಡ್ದು ಒಂದು ಅವಳ್ದು ಟಾನಿಕ್ಕಿಂದ ಹಿಡ್ದು ಮತ್ತು ಅವಳ್ದು ಫುಡ್ ಎಲ್ಲ, ಅವಳ್ದು ಮಿಲ್ಕ್ ಫಾರ್ಮುಲಾ ಮಿಲ್ಕ್ ಬಾಟಲ್ಲು, ಬಿಸಿನೀರು ಬಾಟಲ್ ಎಲ್ಲನೂ ತೊಗೋಬೇಕು ನಾನು. ಹಾಗಾಗಿ ನಾನು ಎಲ್ಲೂ ಬರೋದೇ ಇಲ್ಲ ಅಂತ ಹೇಳ್ಬಿಡ್ತೀನಿ. ಬಟ್ ಸೋಮು ಹಾಗಲ್ಲ, ಎಲ್ಲಿಗೆ ಹೋದ್ರೂ ಪಾಪುನೂ ಕರ್ಕೊಂಡು ಹೋಗೋಣ, ಪಾಪುನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಪಾಪ ಅವರೇ ಎತ್ಕೋತಾರೆ, ಇಲ್ಲ ಅಂತಲ್ಲ, ಅವರೇ ಅವಳನ್ನು ಎತ್ಕೋತಾರೆ, ಅದೆಲ್ಲ ಇದು ಮಾಡ್ತಾರೆ. ಬಟ್ ಸ್ವಲ್ಪ ಇದೆಲ್ಲ ಏನಂದರೆ ಫೀಡಿಂಗ್ ಸ್ಟಾಪ್ ಮಾಡೋವರೆಗೂ ಸ್ವಲ್ಪ ಕಷ್ಟನೇ ಮಕ್ಕಳಿಗೆ, ಹೊರಗಡೆ ಓಡಾಡೋದು, ಹೊರಗಡೆ ಸುತ್ತಾಡೋದು, ಮಕ್ಕಳನ್ನ ಕಟ್ಕೊಂಡು ಅದೊಂದು ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ ಮೆಂಟಲಿ ನಮಗೆ. ಅಂದರೆ ಮಾಮ್ಗದು ಅರ್ಥ ಆಗುತ್ತೆ ಕರೆಕ್ಟಾಗಿ ಏನಂತ ಅಲ್ವಾ, ಹುಡುಗರಿಗೆ ಅದು ಅಷ್ಟು ಗೊತ್ತಾಗಲ್ಲ. ಬಟ್ ನಮಗೆ ಮೆಂಟಲಿ ಸ್ವಲ್ಪ ಸ್ಟ್ರೆಸ್ ಅಂತ ಅನಿಸೇ ಅನಿಸುತ್ತೆ. ಎಲ್ಲಂದ್ರಲ್ಲಿ ಮಿಲ್ಕ್ ಬೇಕು ಮಿಲ್ಕ್ ಬೇಕು ಅಂತ ಹಠ ಮಾಡ್ತವೆ, ಆವಾಗ ಕಷ್ಟ ಆಗ್ಬಿಡತ್ತೆ. ನೋಡಿ, ಅವಳಿಗೆ ಅಲ್ಲಿ ಗೇಮ್ ಆಡ್ತಿರೋದು ಅವಳಿಗೆ ಗೊತ್ತಾಗ್ತಿಲ್ಲ, ಬಟ್ ಅಲ್ಲಿ ನೀರು ಇದಾಗ್ತಿತ್ತಲ್ಲ, ಫ್ಲ್ಯಾಶ್ ಆಗ್ತಿತ್ತಲ್ಲ, ಅದಕ್ಕೆ ಅವಳಿಗದು ಸಖತ್ ಇಷ್ಟ ಆಗ್ತಿತ್ತು.
ಹ್ಮ್.
ಎಲ್ಲೋ ನೋಡ್ತಾವಳ ಕಣೆ.
ಈ ಥರದ ಗೇಮಿಗೆಲ್ಲ ಜಾಸ್ತಿ ಇರುತ್ತೆ, around two fifty three hundred rupees ಇರುತ್ತೆ. ಈ ಥರ ದೊಡ್ಡ ದೊಡ್ಡ ಗೇಮ್ಗಳು ಅಂದರೆ ಒಂದು ತರ್ಟೀನ್ ಟು ಫಿಫ್ಟೀನ್ ಇಯರ್ಸ್ ಮಕ್ಕಳು ಇಂದ ಹಿಡಿದು ಅಡಲ್ಟ್ಸ್ವರೆಗೂ ಎಲ್ಲರೂ ಆಟ ಆಡ್ಬೋದು. ಈ ಥರದ ಗೇಮಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಪ್ರಿಯಾ ಎರಡು ಗೇಮ್ ಆಡ್ತೀನಿ ಅಂದ್ಲು, ಇದೊಂದು ಮತ್ತು ಆ ಕಡೆ ಇನ್ನೊಂದಿದೆ ಅಲ್ಲಿ ಅದನ್ನು ಆಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಸರಿ ಆಯಿತು ಆಡು ಅಂತ ಹೇಳಿ ಕಳಿಸಿದ್ವಿ. ಅವಳಿಗೇನು ಭಯ ಆಗಿಲ್ಲ. ಆ್ಯಂಡ್ ಇದೆಲ್ಲ ಆ್ಯಕ್ಚುಲಿ ಅಷ್ಟೊಂದೇನು ಹೆದರಿಕೆ ಪಡೋ ಅಂಥದ್ದು ಏನಿಲ್ಲ. ವಂಡರ್ಲಾದಲ್ಲೆಲ್ಲ ಇದೆಯಲ್ಲ ಅಷ್ಟು ಲೆವೆಲ್ಗೆಲ್ಲ ಏನಿಲ್ಲ ಇದು.
ಭಯ ಆಗ್ತಿದ್ಯಾ?
ಹೆಂಗಿತ್ತು?
ಭಯ ಆಗ್ತಿತ್ತು ಅಕ್ಕ ಜಾಸ್ತಿ.
ಯಪ್ಪ, ಇಷ್ಟೆಲ್ಲ ದುಡ್ಡು ಮಾಡ್ತಾರ ಮಕ್ಳುಗಳು.
ದೊಡ್ಡವ್ರು ಆಡ್ತಾರ ಇದ್ರೊಳಗೆ? ಅಯ್ಯಪ್ಪ, ದೊಡ್ಡವರು ಕೂತಿದಾರಲ್ಲ.
ಈ ಗೇಮ್ನ ಪ್ರಿಯಾ ಆಡಿದ್ಲು. ನಿಜವಾಗ್ಲೂ ಅವಳು ಎಲ್ಲಿ ಹೋಗಿ ಮಿಕ್ಸ್ ಆದ್ಲು ಮಧ್ಯದಲ್ಲಿ ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಫಾಸ್ಟಾಗಿ ಅದು ರೊಟೇಟ್ ಆಗ್ತಾಯಿತ್ತು. ಬಟ್ ಅವಳು ತುಂಬ ಹೆದರ್ಕೊಂಡಿದ್ಲು ಈ ಗೇಮ್ನ, ತುಂಬ ಹೆದರ್ಕೊಂಡ್ಲು ಆ್ಯಕ್ಚುಲಿ. <laughs> ಎನಿವೇಸ್ ಆಟ ಅಂತೂ ಕಂಪ್ಲೀಟ್ ಮಾಡಿದ್ಲು. ಅದಾದ್ಮೇಲೆ ಮತ್ತೆ ಇನ್ನೊಂದು ರೌಂಡು ಆಡಿಸ್ತಾಯಿದ್ರು ಅವರಪ್ಪ. ಅವಳು ಯಾವ್ದ್ಯಾವ್ದು ಇಷ್ಟಪಡ್ತಾಳೆ ಅದನ್ನೆಲ್ಲ ಮತ್ತೆ ಇನ್ನೊಂದು ಇನ್ನೊಂದು ರೌಂಡ್ ಆಡಿಸ್ತಾಯಿದ್ರು. ಅವಳಿಗೆ ಕರೆಕ್ಟಾಗಿ ನಿದ್ದೆ ಎಲ್ಲ ಮಾಡಿಸಿನೇ ಕರ್ಕೊಂಡು ಬಂದಿದ್ವಿ ಸಂಜೆ ಟೈಮ್. ಅವಳು ಯೂಶ್ವಲಿ ಮಧ್ಯಾಹ್ನ ಐದು ಗಂಟೆವರೆಗೂ ಮಲ್ಕೋತಾಳೆ. ಮಲ್ಕೊಂಡಾದ್ಮೇಲೆ ಕರ್ಕೊಂಡು ಬಂದಿದ್ದೆ ಅವಳನ್ನ. ಅದಾದಮೇಲೆ ಅಲ್ಲೇ ಹ್ಯಾಮ್ಲೀಸ್ದು ಸ್ಟೋರ್ ಇದೆ, ಅಲ್ಲಿ ಬಂದು ತುಂಬ ಒಳ್ಳೊಳ್ಳೆ ಟಾಯ್ಸ್ ಎಲ್ಲ ಸಿಗುತ್ತೆ. ಇವಳ ಹತ್ರ ಇರುವಂಥ ತುಂಬ ಟಾಯ್ಸ್ಗಳು ಹ್ಯಾಮ್ಲೀಸ್ದವ್ರದ್ದೇ. ಪರ್ಸ್ನಲಿ ಸೋಮುಗೆ ಹ್ಯಾಮ್ಲೆ ಅವ್ರದ್ದು ತುಂಬಾ ತುಂಬ ಇಷ್ಟ. ಅವ್ರ ಹತ್ರ ಇರುವಂಥ ಕಲೆಕ್ಷನ್ಸು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಪಾಪುಗೆ ಕೊಡ್ಸೋದಕ್ಕೆ. ಅಲ್ಲಿ ಬಟ್ ಏನು ನೋಡಿದ್ರೂ ಅಲ್ಲಿ ಫೈವ್ ತೌಸಂಡು, ತ್ರೀ ತೌಸಂಡ್ ಈ ಥರದ ಮೇಲೇ ಇರುತ್ತೆ. ಒಂದು ಚಿಕ್ಕ ಚಿಕ್ಕ ಒಂದು ಗೊಂಬೆನೇ ತುಂಬ ಜಾಸ್ತಿ ಕಾಸ್ಟ್ ಇರುತ್ತೆ. ನಮ್ಮ ಸೋಮು ಹೆಂಗೆ ಅಂದರೆ, ಈ ಪಾ ನಾವಿಬ್ಬರು ಹೋದಾಗಲೇ ಅವ್ರು ತುಂಬ ಒಂದು ಒನ್ ಅವರ್ ಅಲ್ಲೇ ಇರ್ತಾರೆ. ಅಷ್ಟೊಂದು ಟೈಮ್ ತೊಗೊಂಡು ಶಾಪಿಂಗ್ ಮಾಡ್ತಾರೆ ಗೊಂಬೆಗೆ ಅಂತ ಹೇಳಿದರೆ. ಅವಳಿಗೆ ಅವಳು ಇಲ್ಲಿ ಅವಳನ್ನ ಕರ್ಕೊಂಬಂದಾಗಂತೂ ಅವಳು ಏನೇನು ಟಚ್ ಮಾಡ್ತಾಳೆ ಅದನ್ನೆಲ್ಲ ತೊಗೊಳ್ಳೋಣ ಅದನ್ನೆಲ್ಲ ತೊಗೊಳ್ಳೋಣ ಅಂತ ತುಂಬ ಹಠ ಮಾಡ್ತಾರೆ ಸೋಮು. ಅವಳಿಗಿಂತ ಅವರು ಹಠ ಮಾಡ್ತಾರೆ ಜಾಸ್ತಿ. ಅವಳು ಏನು ಟಚ್ ಮಾಡ್ತಾಳೆ ನಾನು ಅದೆಲ್ಲ ತೊಗೋತೀನಿ ಅದೆಲ್ಲ ತೊಗೋತೀನಿ ಅಂತಿರ್ತಾರೆ. ಬಟ್ ಸ್ಟಿಲ್ ನಾನು ಹಂಗೆಲ್ಲ ಮಾಡೋಕ್ಕೆ ಬಿಡಲ್ಲ. ಅವಳ ಗೊಂಬೆ ವಿಷಯದಲ್ಲಿ ಅವರನ್ನು ಕಾಂಪ್ರಮೈಸ್ ಮಾಡ್ಸೋದು ತುಂಬ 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 ಕಷ್ಟ. ತುಂಬ ಹೊತ್ತವರೆಗೂ ಅಲ್ಲೇ ಇದ್ವಿ ನಾವು, ಹತ್ತತ್ರ ಒನ್ ಆ್ಯಂಡ್ ಹಾಫ್ ಅವರ್ವರೆಗೂ ಅಲ್ಲೇ ಇದ್ವಿ. ಇದು ನೋಡಿ ಒಂದು ಚೋಟ clip three ninety nine rupees ಇದೆ ಬರೀ. ಇದು ಇಷ್ಟು ಚಿಕ್ಕ ಕ್ಲಿಪ್ಪಿಗೆ ತ್ರೀ ನೈಂಟಿ ನೈನ್ ರುಪೀಸ್ ಇದೆ ನೋಡಿ. ಸೊ ತುಂಬ ಕಾಸ್ಟ್ಲಿ ಅಲ್ಲಿ ಎಲ್ಲದನ್ನು. ಬಟ್ ಪ್ರಾಡಕ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಕ್ರೈ ಅದೆಲ್ಲ ಅದೆಲ್ಲ ಅಲ್ವೇ ಅಲ್ಲ, ಬ್ರ್ಯಾಂಡೆಲ್ಲ ಅಲ್ವೇ ಅಲ್ಲ. ಇದು ಹ್ಯಾಮ್ಲೆಸ್ ಅವ್ರದ್ದು ಅಷ್ಟು ಚೆನ್ನಾಗಿರುತ್ತೆ ಪ್ರಾಡಕ್ಟ್ಗಳು. ಯಾ ಎಲ್ಲ ಪ್ರಾಡಕ್ಟು ಅವಳು ಇನ್ನೂ ಯೂಸ್ ಮಾಡ್ತಿದ್ದಾಳೆ ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ನೋಡೋಕ್ಕೆ ಹೋದರೆ. ಇವ್ರದ್ದು ವೆಬ್ಸೈಟ್ ಕೂಡ ಇದೆಯಂತೆ. ವೆಬ್ಸೈಟಲ್ಲಿ ಒಂದೊಂದು ಚೂರು ಆಫರ್ ಇರುತ್ತೆ, ten percent five percent offer ಇರುತ್ತೆ, ಚೆಕ್ ಮಾಡಿ ಅಂತ ಹೇಳಿದ್ರು. ನಾವು ಮನೇಲಿದ್ದಾಗ ಏನು ಮಾಡಿದರು, ನಮ್ಮಮ್ಮ ಮೊನ್ನೆ ಒಂದು ಚಿಕ್ಕದ ಮನೆ ಥರ ಅವಳಿಗೆ ಮಾಡಿಕೊಟ್ಟಿದ್ರು ಪಾಪಗೆ. ಅವತ್ತಿಂದ ಅವಳಿಗೆ ಅದು ಇಷ್ಟ ಆಗಿಬಿಟ್ಟಿದೆ, ಮನೆ ಮಾಡಿಕೊಡಿ ಮನೆ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾಳೆ ಇದರಲ್ಲಿ. ಅದಕ್ಕೇ ಮತ್ತು ಈ ಬಾಲ್ ಪೂಲಲ್ಲೂ ಅಷ್ಟೇ, ಬಾಲ್ ಪೂಲಲ್ಲೂ ಆಟ ಆಡ್ತಾನೆ ಇದ್ಲು ಹೋದಾಗಿಂದ. ಪ್ರಿಯ ಸುಮ್ಮನೆ ಕುತ್ಕೊಂಡೇ ಬಿಟ್ಲು ಅಲ್ಲೇ ಅವಳನ್ನ ನೋಡಿಕೊಂಡು. ನಾವು ಸುಮ್ಮನೆ ಶಾಪಿಂಗ್ ಮಾಡ್ತಾಯಿದ್ವಿ ಅಲ್ಲಿ ಅದು ಇದು. ಆ ಮನೇದು ಒಂದು ನೋಡಿದ್ವಿ, ಅದು ತುಂಬ ಇಷ್ಟ ಆಗ್ಬಿಡ್ತು ಸೋಮುಗೆ. ಬಟ್ ಅದು ಬಂದು ಐದೂವರೆ ಸಾವಿರ ಇತ್ತು ಪ್ರೈಸ್ ಅದರಲ್ಲಿ. ಆಮೇಲೆ ನಾನು ಹೇಳಿದೆ, ಇಲ್ಲ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ತುಂಬ ಫೋರ್ಸ್ ಮಾಡಿದ್ರು. ನಾನು ಹೇಳಿದೆ ಅಮೆಝಾನಲ್ಲಿ ಒಂದು ಸರಿ ಚೆಕ್ ಮಾಡೋಣ, ಮತ್ತು ಫಸ್ಟ್ ಕ್ರೈಯಲ್ಲಿ ಒಂದು ಸರಿ ಚೆಕ್ ಮಾಡೋಣ, ಎರಡರಲ್ಲಿ ಯಾವುದು ಅಲ್ಲೂ ಅಲ್ಲೂ ಸಿಗತ್ತೆ ಇದೇ ಥರದ್ದೇನೆ ಅಲ್ವಾ, ಅಲ್ಲೇ ನೋಡೋಣ ಬಿಡಿ, ಇಲ್ಲಿ ಇಲ್ಲಿ ಮಾಲ್ಗಂದರೆ ಸ್ವಲ್ಪ ಕಾಸ್ಟ್ಲಿನೇ ಮಾಡ್ತಾರೆ, ಬೇಡ ಅಂತ ಹೇಳಿಬಿಟ್ಟು ಅವಳಿಗೆ ಒಂದೆರಡು ಟೆಡಿನ ತೊಗೊಂಡು ಬಂದ್ವಿ.
ಬಟ್ ಡೆಫಿನೆಟ್ಲಿ ಅವ್ರನ್ನ ರಿಟರ್ನ್ ಕರ್ಕೊಂಡು ಬರೋಕ್ಕಂತೂ ಆಗಲ್ಲ ಸೋಮುನ ಅಲ್ಲಿಂದ. ಅವ್ರು ಏನಾದ್ರು ಅವಳಿಗೆ ಕೊಡಿಸ್ಲೇಬೇಕು. ಅದಕ್ಕೇ ಆಮೇಲೆ ಹೇಳಿಬಿಟ್ಟು ಮನೆಗೆ ಬಂದು ನನ್ನನ್ನು ಕೂರಿಸ್ಬಿಟ್ಟು ಒಂದು ಮನೆ ಅವಳಿಗೋಸ್ಕರ ಒಂದು ಮನೆ ಮತ್ತು ಅದು ಪೂಲ್, ಅದು ಇಷ್ಟಪಟ್ಲಲ್ವ ಅವಳು ಆ ಪೂಲಿಂದ, ಅದನ್ನು ಆನ್ಲೈನಲ್ಲಿ ಎರಡೂವರೆ ಸಾವಿರನೇ ಇತ್ತು, ಅಲ್ಲೂ ಅಷ್ಟೇ ಇತ್ತು. ನಾನು ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಆರ್ಡ್ರ್ ಮಾಡಿದೆ ಹೋಗಿ. ಅಮೆಝಾನಲ್ಲಿ ಒಂದು ಮನೆ ಮತ್ತು ಅದೊಂದು ಬಾಲ್ ಪೂಲು ಮತ್ತು ಇನ್ನೊಂದೇನೋ ಒಂದು ಆರ್ಡ್ರ್ ಮಾಡಿಸ್ಬಿಟ್ರು ಅವರು ಮನೇಲೇ ಕುತ್ಕೊಂಡು. ಇವಾಗ ನೀನು ಅಲ್ಲಿ ತಗೊಳಕ್ಕೆ ಬಿಟ್ಟಿಲ್ಲಲ್ಲ ನನಗೆ, ಇಲ್ಲಿ ಆರ್ಡ್ರ್ ಮಾಡು ಅಂತ ಹೇಳಿ ಮಾಡಿಸೇ ಬಿಟ್ಟರು. ಆ ಥರ ಅವ್ರಿಗೆ ಅವಳಿಗೆ ಗಿಫ್ಟ್ ಮಾಡೋದಂದರೆ ತುಂಬ ಇಷ್ಟ. ಅದರಲ್ಲೂ ಚಿಕ್ಕ ಚಿಕ್ಕದು ತೊಗೊಳಲ್ಲ ಅವ್ರು ಏನೂ, ಅವಳಿಗೆ ಯೂಸ್ ಆಗಬೇಕು, ಅಲ್ಲಿ ಕುತ್ಕೊಂಡು ಅವಳು ಆಟ ಆಡ್ತಾ ಇರಬೇಕು, ಆ ಥರ ಅವ್ರಿಗೆ ತುಂಬ ಇಷ್ಟ. ಅವಳಿಗೆ ಮನೆ ತುಂಬ ಟಾಯ್ಸ್ ಆಗೋಗಿದೆ, ಮನೆ ತುಂಬ ಇವಾಗ ಅವಳಿಗೆ ಗೊತ್ತಾಗುತ್ತಲ್ವ, ಏನಾರು ನಾವು ಕೊಟ್ಟರೆ ಏನಾರು ಅವಳಿಗೆ ಆಟ ಆಡೋಕ್ಕೆಲ್ಲ ಕೊಟ್ಟರೆ ಅವಳಿಗೆ ಇಷ್ಟ ಆಗುತ್ತೆ. ಅವಳೇ ಕೇಳ್ತಾಳೆ ರಿಪೀಟ್, ನಂಗೆ ಇದು ಬೇಕು ಅದು ಬೇಕು ಅಂತ ಹೇಳಿಬಿಟ್ಟು. ನೋಡಿ ಮಾಲಲ್ಲಿ ಪ್ರಿಯಾನೂ ಅಕ್ಕ ಸಂಡೇ ಆದರೆ ಕರ್ಕೊಂಡೋಗಿ ಮಾಲ್ಗೆ, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಹೇಳ್ತಾಯಿದ್ಲು. ಇವನ್ ಕಲ್ಕಿ ಮೂವಿಗೂ ಕರ್ಕೊಂಡು ಹೋಗಿದ್ವಿ ಮೊನ್ನೆ ಅವಳನ್ನ, ಮತ್ತೆ ಅಗೇನು ಸಂಡೇನೂ ಹೋಗಿದ್ವಿ, ಚೆನ್ನಾಗಿತ್ತು. ಕಲ್ಕಿ ಮೂವಿಗೆ ವೀಕ್ ಡೇಸಲ್ಲಿ ಹೋಗಿದ್ದು ನಾವು ಸಂಜೆ ಆರು ಗಂಟೆಗೆ, ಅದು ವೀಕೆಂಡಲ್ಲಿ. ಆಮೇಲೆ ಸೋಮು ಎಚ್ ಎನ್ ಎಮ್ಮಲ್ಲಿ ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಹೆಚ್ ಎನ್ ಎಮ್ದು ತುಂಬ ಇಷ್ಟ, ಫಿಟ್ಟಿಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯೂಶ್ವಲಿ ಅವರಲ್ಲೇ ಬೈ ಮಾಡ್ತಾರೆ. ತೊಗೊತೀನಿ ಅಂತ ಹೋದರು. ಮತ್ತು ಪಾಪುನ ಇಟ್ಕೊಂಡು ನಾನೇನು ಮಾಡೋದು, ನಾನು ಹೊರಗಡೆ ಇಡ್ತೀನಿ, ನೀವು ಶಾಪಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ನಾನು ಅಲ್ಲಿ ಹೇಳಿಬಿಟ್ಟು ಬಂದೆ. ನಾನು ಹೊರಗಿರ್ತೀನಿ, ನೀವು ಬನ್ನಿ ಅಂತ ಹೇಳಿಬಿಟ್ಟು ನಾನು ಅಲ್ಲಿಂದ ಬಂದೆ. ಓಡಾಡಿಕೊಂಡು ತಿನ್ಕೊಂಡು ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಮೂರು ಜನ ಮತ್ತೆ ತಿರ್ಗಾ ಮನೆಗೆ ಹೋದ್ವಿ. ಓಕೆ ಗಾಯ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನೀವೇನು ಮಾಡಬೇಕು, please like, share and comment. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಹೇಳಿ. ಆಲ್ಸೋ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.